ನಮಸ್ಕಾರ. Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ಇಡೀ ಸೃಷ್ಟಿಯು ಉಷ್ಣ ಮತ್ತು ಶೀತ ಎಂಬ ಶಕ್ತಿಗಳಿಂದ ಉಂಟಾಗಿದೆ. ಇದುವೇ ಹಗಲಿನ ಸೂರ್ಯ ಚಟುವಟಿಕೆಯನ್ನ, ರಾತ್ರಿಯ ಚಂದ್ರ ಪೋಷಣೆಯನ್ನು ಸೂಚಿಸುತ್ತದೆ. ಹಗಲಿನ ಸಮಯವು ಚಟುವಟಿಕೆಯನ್ನ ಉಂಟು ಮಾಡಿದರೆ ರಾತ್ರಿಯ ಸಮಯವು ಪೋಷಣೆಯನ್ನ ನೀಡುತ್ತದೆ. ಇದುವೇ ಸೃಷ್ಟಿಯಲ್ಲಿ ಪುರುಷ ಮತ್ತು ಸ್ತ್ರೀ ಎಂಬ ಅಂಶಗಳನ್ನು ಸೂಚಿಸುತ್ತದೆ. ಈ ಪುರುಷನು ಕಠಿಣ ಸ್ವಭಾವವನ್ನು ಹೊಂದಿದ್ದರೆ ಸ್ತ್ರೀಯು ಮೃದು ಸ್ವಭಾವವನ್ನು ಹೊಂದಿರುತ್ತಾಳೆ. ಪುರುಷನು ಹೊರಗಡೆ ದುಡಿದು ಬಂದರೆ ಸ್ತ್ರೀಯು ಮನೆಯಲ್ಲಿ ಕುಟುಂಬವನ್ನು ಪೋಷಿಸುತ್ತಾಳೆ. ಹೀಗೆ ಪ್ರಕೃತಿಯಲ್ಲಿರುವಂತಹ ಈ ಉಷ್ಣ ಮತ್ತು ಶೀತ ಎಂಬ ಶಕ್ತಿಗಳ ಸಮ್ಮಿಲನವೇ ಜೀವಿಯ ದೇಹವಾಗಿದೆ. ಆ ದೇಹದಲ್ಲಿ ಈ ಎರಡೂ ಶಕ್ತಿಗಳ ವ್ಯತ್ಯಾಸದಿಂದಲೇ ದೈಹಿಕವಾಗಿ ಮತ್ತು ಮಾನಸಿಕವಾಗಿ, ಭೌತಿಕವಾಗಿ ಆರೋಗ್ಯದಲ್ಲಿ ಬದಲಾವಣೆಗಳಾಗುತ್ತಿರುತ್ತವೆ. ನಮ್ಮ ದೇಹದ ಬಲಭಾಗ ಅಂದರೆ ನಮ್ಮ ಬಲಭಾಗ ಏನಿದೆ, ಈ ಒಂದು ಅಂಶವು ನಮಗೆ ಉಷ್ಣ ಶಕ್ತಿಯನ್ನು ಸೂಚಿಸಿದರೆ ನಮ್ಮ ದೇಹದ ಎಡಭಾಗ ಶೀತಶಕ್ತಿಯನ್ನು ಸೂಚಿಸುತ್ತದೆ. ನಮ್ಮ ದೇಹದ ಮೇಲ್ಭಾಗ ಅಂದರೆ ಹೊಕ್ಕಳಿನ ಮೇಲ್ಭಾಗವು ಉಷ್ಣ ಶಕ್ತಿಯನ್ನು ಸೂಚಿಸಿದರೆ ದೇಹದ ಕೆಳಭಾಗವು ಶೀತಶಕ್ತಿಯನ್ನು ಸೂಚಿಸುತ್ತದೆ. ಇದಕ್ಕಾಗಿಯೇ ಅಗ್ನಿಯು ಮೇಲ್ಮುಖವಾಗಿ ಉರಿದರೆ ಶೀತಶಕ್ತಿಯು ಕೆಳಮುಖವಾಗಿ ಇಳಿಯುತ್ತದೆ. ನಮ್ಮ ದೇಹಕ್ಕೆ ಈ ಎರಡು ಶಕ್ತಿಗಳ ಅಗತ್ಯತೆ ಎಷ್ಟಿರುತ್ತದೋ ಅದೇ ರೀತಿ ಒಂದು ಮನೆಯಲ್ಲಿ ಈ ಉಷ್ಣ ಮತ್ತು ಶೀತ ಶಕ್ತಿಗಳ ಸಮತೋಲನವು ಅಷ್ಟೇ ಅಗತ್ಯವಾಗಿರುತ್ತದೆ. ಈ ಎರಡು ಶಕ್ತಿಗಳ ಸಮತೋಲನವೇ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಬಲಪಡಿಸುತ್ತದೆ. ನಮ್ಮ ದೇಹದ ಬಲಭಾಗ ಯಾವ ರೀತಿ ಉಷ್ಣ ಶಕ್ತಿಯನ್ನು ಸೂಚಿಸುತ್ತದೆಯೋ ಅದೇ ರೀತಿ ಮನೆಯ ಬಲಭಾಗ ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡುವಂತೆ ಮನೆಯ ಬಲಭಾಗದಲ್ಲಿ ಅಗ್ನಿಯ ಅಂಶವನ್ನು ಸೂಚಿಸುತ್ತೇವೆ. ನಮ್ಮ ದೇಹದ ಎಡಭಾಗ ಯಾವ ರೀತಿ ಶೀತಶಕ್ತಿಯನ್ನು ಸೂಚಿಸುತ್ತದೆಯೋ ಅದೇ ರೀತಿ ಪೂರ್ವಕ್ಕೆ ಮುಖ ಮಾಡುವಂತೆ ಮನೆಯ ಎಡಭಾಗ ಅಂದರೆ ಈಶಾನ್ಯವು ಜಲದ ಅಂಶವನ್ನು ಸೂಚಿಸುತ್ತದೆ. ಇದನ್ನೇ ವಾಸ್ತುವಿನಲ್ಲಿ ಉಷ್ಣವಲಯ ಮತ್ತು ಶೀತವಲಯ ಎಂದು ವರ್ಗೀಕರಿಸುತ್ತೇವೆ. ಸೂರ್ಯನ ಕಿರಣಗಳು ದಕ್ಷಿಣ ವಲಯ ಅಂದರೆ ಉಷ್ಣವಲಯದಲ್ಲಿ ಹೆಚ್ಚಾಗಿ ಬೀಳುತ್ತವೆ. ಉಷ್ಣವಲಯದಲ್ಲಿ ಮಾಡುವಂತಹ ಕಾರ್ಯಗಳು ಶೀತವಲಯದಲ್ಲಿ ಮಾಡುವಂತಿಲ್ಲ. ಶೀತವಲಯದಲ್ಲಿ ಮಾಡುವಂತಹ ಕಾರ್ಯಗಳು ಉಷ್ಣವಲಯದಲ್ಲಿ ಮಾಡುವಂತಿಲ್ಲ. ಈ ಕಾರ್ಯಗಳ ಅದಲು ಬದಲಾದಾಗಲೇ ಅಲ್ಲಿ ವಾಸಿಸುವವರಿಗೆ ಪ್ರಕೃತಿ ಶಕ್ತಿಗಳ ವ್ಯತ್ಯಾಸ ಉಂಟಾಗುತ್ತದೆ. ಉದಾಹರಣೆಗೆ, ಆ ಉಷ್ಣವಲಯದಲ್ಲಿ ಅಡುಗೆ ಕೋಣೆಯನ್ನು ಸ್ಥಾಪಿಸುವುದು ಸರಿಯಾದ ಕ್ರಮವಾಗಿದೆ.
ಆದರೆ ಅದೇ ಉಷ್ಣವಲಯದಲ್ಲಿ, ಅಂದರೆ ಆಗ್ನೇಯ, ದಕ್ಷಿಣ, ನೈಋತ್ಯ ಈ ಒಂದು ವಲಯದಲ್ಲಿ ಶೌಚಾಲಯವನ್ನು ಸ್ಥಾಪಿಸುವುದು ಸಂಪೂರ್ಣವಾಗಿ ಪ್ರಕೃತಿ ಶಕ್ತಿಗಳ ವಿರುದ್ಧವಾಗಿದೆ. ಇದರಿಂದ ಆ ಮನೆಯಲ್ಲಿ ವಾಸಿಸುವವರಿಗೆ ಕ್ರಮೇಣವಾಗಿ ಉಷ್ಣ ಶಕ್ತಿಯ ಕೊರತೆ ಉಂಟಾಗಿ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಹೀಗೆ ಮನೆಯನ್ನ ಉಷ್ಣವಲಯ ಮತ್ತು ಶೀತವಲಯವನ್ನಾಗಿ ವರ್ಗೀಕರಿಸಿದ ನಂತರ ಅಷ್ಟ ದಿಕ್ಕುಗಳಲ್ಲಿಯೂ ಬರುವಂತಹ ತತ್ವಗಳ ಆಧಾರದ ಮೇಲೆ ತತ್ವಗಳಿಗೆ ಆಧಾರದಂತೆ ಕಾರ್ಯಮಾರ್ಗವನ್ನು ನಿರ್ಮಿಸಬೇಕಾಗುತ್ತದೆ. ಉದಾಹರಣೆಗೆ, ಮನೆಯ ಬ್ರಹ್ಮಸ್ಥಾನದಿಂದ ಆಗ್ನೇಯ ದಿಕ್ಕಿಗೆ ಬರುವಂತೆ ಅಡುಗೆ ಮನೆಯನ್ನು ನಿರ್ಮಿಸುವುದು, ಬ್ರಹ್ಮಸ್ಥಾನದಿಂದ ಪೂರ್ವ ದಿಕ್ಕಿಗೆ ಬರುವಂತೆ ತೆರೆಯುವಿಕೆ ಅಥವಾ ಕಾಲವನ್ನು ಸೂಚಿಸುವಂತಹ ಅಂಶವನ್ನು ಈ ಒಂದು ಪೂರ್ವ ವಲಯದಲ್ಲಿ ಸ್ಥಾಪಿಸುವುದು, ಬ್ರಹ್ಮಸ್ಥಾನದಿಂದ ಈಶಾನ್ಯ ದಿಕ್ಕಿಗೆ ಬರುವಂತೆ ನೀರಿನ ಸಂಗ್ರಹವನ್ನ ನೆಲದಡಿಯಲ್ಲಿ ಮಾಡುವುದು, ಉತ್ತರ ದಿಕ್ಕಿಗೆ ಬರುವಂತೆ ತೆರೆಯುವಿಕೆ ಅಥವಾ ಸನ್ಮಾರ್ಗವನ್ನು ಸೂಚಿಸುವಂತಹ ತತ್ವಗಳ ಅಂಶಗಳನ್ನು ಈ ಉತ್ತರ ವಲಯದಲ್ಲಿ ನಿರ್ಮಿಸುವುದು. ಹೀಗೆ ಅಷ್ಟ ದಿಕ್ಕುಗಳಲ್ಲಿಯೂ ಸಹ ತತ್ವಗಳಿಗೆ ಅನುಗುಣವಾಗಿ ಮನೆಯನ್ನ ನಿರ್ಮಿಸುವುದರಿಂದ ಅಲ್ಲಿ ವಾಸಿಸುವವರಿಗೆ ಪ್ರಕೃತಿ ಶಕ್ತಿಗಳ ಸಮತೋಲನವಾಗುತ್ತದೆ. ಈ ಪ್ರಕೃತಿ ಶಕ್ತಿಗಳ ಸಮತೋಲನವು ಅಲ್ಲಿ ವಾಸಿಸುವವರಿಗೆ ಶಕ್ತಿಯ ಅರಿವು ಉತ್ತಮವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ ಸದೃಢರಾಗಿ ಕರ್ಮಾನುಸಾರ ಬಂದಿರುವಂತಹ ಯೋಗ ಬಲದಿಂದ ಕಾರ್ಯಜಯವನ್ನು ಪಡೆಯುತ್ತಾರೆ. ಈ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಕಾಪಾಡುವುದೇ ವಾಸ್ತುವಿನ ಧ್ಯೇಯವಾಗಿದೆ. ಪ್ರಕೃತಿ ಶಕ್ತಿಗಳ ಸಮತೋಲನದ ವಾಸ್ತು ಆಯ ನಕ್ಷೆಗಾಗಿ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.